ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಗುರುವಾರ ಗುಪ್ತವಾಗಿ ಅರಿಶಿಣದ ಬೇರು ಈ ಸ್ಥಾನದಲ್ಲಿ ಇಟ್ಟರೆ ಬೇಗನೆ ವಿವಾಹದ ಯೋಗ ಬರುತ್ತದೆ. ವೀಕ್ಷಕರೇ, ಗುರುವಾರ ಹೌದಾ, ನಿಮಗೆ ಇನ್ನೂ ಮದುವೆ ಆಗಿಲ್ಲ, ಮೂವತ್ತಾದರೂ ಮೂವತ್ತೈದು ವಯಸ್ಸಾದರೂ ಕೂಡ ನಿಮಗೆ ಇನ್ನೂ ಮದುವೆ ಆಗ್ತಾರೆ ಅಂತ ಇವತ್ತು ನಾ ಇವತ್ತು ಬಂದು ಒಪ್ಕೋತಾರೆ, ಮತ್ತು ನಾಳೆ ಬೇಡ ಅಂತಾರೆ. ಅದಕ್ಕೆ ನಿಮ್ಮ ಮನಸ್ಸಲ್ಲಿ ನೀವು ತುಂಬ ದುಃಖ ಆಗುತ್ತೆ ವೀಕ್ಷಕರೇ. ಹೌದಾ, ನಿಮಗೆ ಇನ್ನೂ ಮದುವೆನೇ ಆಗಿಲ್ಲ, ಏನು ಮಾಡೋಕಪ್ಪ ಅಂದರೆ ವೀಕ್ಷಕರೇ, ನಾನು ಹೇಳೋ ಸಣ್ಣ ಕೆಲಸ ಮಾಡಿದರೆ ನಿಮಗೆ ಮದುವೆ ಯೋಗ್ಯ ಬೇಗನೆ ಬರುತ್ತೆ, ಕನ್ಯಾ ಸಿಗ್ತಾರೆ ವೀಕ್ಷಕರೇ ಬೇಗನೆ. ಹೌದಾ, ಏನಪ್ಪ ಅಂದರೆ ವೀಕ್ಷಕರೇ, ಅರಿಶಿನ ಪುಡಿ ಮತ್ತು ನಾಲ್ಕು ಎಲೆ ಬೇವಿನ ಎಲೆ ಮತ್ತು ಶುಂಠಿ, ಶುಂಠಿ ಎರಡು ತುಂಡು ಶುಂಠಿ ತೊಗೋಬೇಕು. ಈ ಮೂರು ಪದಾರ್ಥ ತಗೊಂಡ್ಬಿಟ್ಟು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಒಂದು ಸ್ಥಾನ ಅಂದರೆ ಜಾಗ ಅಲ್ಲಿ ಇಡಬೇಕು ವೀಕ್ಷಕರೇ. ಇಟ್ಟರೆ ವೀಕ್ಷಕರೇ ನಿಮಗೆ ಏಳೇ ಜನರಲ್ಲಿ ಕನ್ಯಾ ಸಿಗುವ ಫೋನ್ ಬರುತ್ತೆ, ಇಲ್ಲಪ್ಪ ಅಂದ್ರೆ ಅವರ ಬಂದು ನಿಮ್ಮ ಮನೆಗೆ ಭೇಟಿ ಆಗ್ತದೆ. ಹೌದಾ, ಏನಪ್ಪ ಅಂದರೆ ವೀಕ್ಷಕರೇ, ಅರಿಶಿನ ಅರಿಶಿನವನ್ನು ನಿಮ್ಮ ಮನೆ ಮುಂದೆ ಅಂದರೆ ನಿಮ್ಮ ಮನೆ ಬಾಗಿಲಿನ ಮುಂದೆ ಅದಕ್ಕೆ ನಿಮ್ಮ ಮೂರು ಭಾಗ ಅಂದರೆ ನಿಮ್ಮ ಕೈ ಬೊಟ್ಟಿನಿಂದ ಅದಕ್ಕೆ ಮೂರು ಭಾಗ ಹಚ್ಚಬೇಕು ವೀಕ್ಷಕರೇ. ಮೇಲೆ ಕೆಳಗೆ ಮತ್ತು ಬಲಭಾಗ, ಲೆಫ್ಟ್ ಸೈಡ್ ರೈಟ್ ಸೈಡ್ ಹಾಂ ಹಚ್ಚಬೇಕು ವೀಕ್ಷಕರೇ. ಹ್ಞೂ ಮತ್ತೊಂದು ಏನಪ್ಪ ಅಂದರೆ ವೀಕ್ಷಕರೇ, ಎಲೆಯನ್ನು, ಬೇವಿನ ಎಲೆಯನ್ನು ನೀವು ಏಳು ದಿನ ಸ್ನಾನ ಮಾಡುವಾಗ ಬೇವಿನ ಎಲೆಯನ್ನು ನಿಮ್ಮ ನೀರಿನ ಒಳಗಡೆ ಹಾಕೋಬೇಕು ವೀಕ್ಷಕರೇ. ಹಾಕಿಬಿಟ್ಟು ಸ್ನಾನ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಮತ್ತೊಂದು ಶುಂಠಿಯಪ್ಪ, ಶುಂಠಿ ಅಂದರೆ ವೀಕ್ಷಕರೇ, ನೀವು ಬೆಳಗ್ಗೆ ಎದ್ದು ಶುಂಠಿಯ ಹಾಲಿನಿಂದ ಕಾಫಿ ಅಥವಾ ಟೀ ಕುಡಿದರೆ ಸಾಕು ವೀಕ್ಷಕರೇ, ತುಂಬ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ನಾನು ಹೇಳೋ ಈ ಒಂದು ಮೂರು ಪದಾರ್ಥಗಳನ್ನು ಏಳು ದಿನ ಕಂಟಿನ್ಯೂ ಮಾಡಿ ವೀಕ್ಷಕರೇ, ನಿಮಗೆ ಏಳು ದಿವಸದಲ್ಲಿ ನಿಮಗೆ ಕನ್ಯಾ ಸಿಗುತ್ತದೆ. ಹೌದಾ, ಮತ್ತು ಮದುವೆಗೆ ಅವ ಅವರೇ ಒಪ್ಕೋತಾರೆ ಮದುವೆ ಆಗಬೇಕಂತ. ನೀವು ಏನೂ ಮಾಡೋದು ಬೇಡ, ಇಂಪ್ರೆಸ್ ಮಾಡೋದು ಬೇಡ, ಅವರೇ ಹೇಳ್ತಾರೆ ನಮ್ಮ ಹುಡುಗಿ ನೀವು ನಮ್ಮ ಹುಡುಗಿನ ನೀವು ಮದುವೆ ಆಗಿ ಮಾಡಿಕೊಡ್ತೀನಿ ಅವರೇ ಹೇಳಬೇಕು ವೀಕ್ಷಕರೇ. ಹೌದಾ, ಇಷ್ಟೇ ವೀಕ್ಷಕರೇ, ಇದನ್ನು ಕೆಲಸ ಗುರುವಾರ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡಂದಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಆರ್ಥಿಕ ಸಮಸ್ಯೆ, ಕೋರ್ಟ್ ಕೇಸ್, ಗುಪ್ತ ಸಮಸ್ಯೆ, ನಿಗೂಢ ಸಮಸ್ಯೆ, ಹೌದಾ, ಸಂತಾನ ಸಮಸ್ಯೆ, ಉದ್ಯೋಗ, ಹೌದಾ, ಮತ್ತು ವಿದ್ಯಾಭ್ಯಾಸದಲ್ಲಿ ಅತ್ಯಾಚಾರ ಕಿರಿಕಿರಿ, ಮದುವೆ, ಮಕ್ಕಳ ಮತ್ತು ಕೇಳಿದರೆ ಇನ್ನು ಹಲವು ಎಷ್ಟೇ ಗುಪ್ತವಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.